ದೊಡ್ಡದಾಸರಹಳ್ಳಿ ಗ್ರಾಮದಲ್ಲಿ ಶ್ರೀ ಮುತ್ತಾಂಜನೇಯ ಸ್ವಾಮಿ 15ನೇ ವರ್ಷದ ಹನುಮ ಜಯಂತ್ಯೋತ್ಸವ ಅದ್ಧೂರಿಯಾಗಿ ಆಚರಣೆ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದೊಡ್ಡದಾಸರಹಳ್ಳಿ ಗ್ರಾಮದ ಅನಾದಿ ಕಾಲದಿಂದಲೂ ನೆಲೆಸಿರುವ ಶ್ರೀ ಮುತ್ತಾಂಜನೇಯ ಸ್ವಾಮಿಯು ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಿರುವ ಹಿನ್ನೆಲೆಯಲ್ಲಿ ಹನುಮ ಜಯಂತಿ ಪ್ರಯುಕ್ತವಾಗಿ ಶ್ರೀ ಮುತ್ತಾಂಜನೇಯ ಸ್ವಾಮಿಯ 15ನೇ ವರ್ಷದ ಶ್ರೀ ಹನುಮ ಜಯಂತಿ ಮಹೋತ್ಸವವನ್ನು ದೊಡ್ಡದಾಸರಹಳ್ಳಿ ಗ್ರಾಮಸ್ಥರಿಂದ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ದೇವಾಲಯದಲ್ಲಿ ವಿಶೇಷವಾಗಿ 125 ವರ್ಷಗಳ ಇತಿಹಾಸವಿರುವ ಬೃಹದಾಕಾರದ ಆಲದ ಮರವಿದ್ದು, ಆ ಆಲದ ಮರದಲ್ಲಿ ಶ್ರೀ ಮುತ್ತಾಂಜನೇಯ ಸ್ವಾಮಿಯು ಉದ್ಭವವಾಗಿರುವ ದೃಶ್ಯಗಳು ಕಾಣಬಹುದು. ಮುತ್ತಾಂಜನೇಯ ಸ್ವಾಮಿಗೆ ವಿಶೇಷವಾಗಿ ಗಂಗೆ ಪೂಜೆ, ಗಣಪತಿ ಪುಣ್ಯಹ, ನಾಂದಿ ಸಮಾರಾಧನೆ, ನವಗ್ರಹ ಪೂಜೆ, ಮಹಾಮೃತ್ಯುಂಜಯ ಪೂಜೆ, ಕಳಸಗಳ ಪೂಜೆ, ಸ್ವಾಮಿಯವರಿಗೆ ಅಭಿಷೇಕ, ಹೂವಿನ ಅಲಂಕಾರ, ದೇವಾಲಯಕ್ಕೆ ವಿದ್ಯುತ್ ದೀಪಾಲಂಕಾರ, ದೇವಾಲಯಕ್ಕೆ ಬಂದಂಥ ಭಕ್ತಾದಿಗಳಿಗೆ ಬೆಳಿಗ್ಗೆಯಿಂದಲೇ ಅನ್ನ ಸಂತರ್ಪಣೆಯನ್ನು ಸಹ ಏರ್ಪಡಿಸಲಾಗಿತ್ತು. ದೇವಾಲಯದ ಆವರಣದಲ್ಲಿ ಕೈವಾರದ ದೇವಾಲಯಕ್ಕೆ ಬಂದಂಥ ಭಕ್ತಾದಿಗಳಿಗೆ ಬೆಳಿಗ್ಗೆಯಿಂದಲೇ ಅನ್ನ ಸಂತರ್ಪಣೆಯನ್ನು ಸಹ ಏರ್ಪಡಿಸಲಾಗಿತ್ತು. ದೇವಾಲಯದ ಆವರಣದಲ್ಲಿ ಕೈವಾರದ ಕಕಿತ ತಕತೈ ನೃತ್ಯ ಕಲಾ ಶಾಲಾ ಮಕ್ಕಳಿಂದ ನೃತ್ಯ ಪ್ರದರ್ಶನ ಮತ್ತು ಕೋಲಾರದ ಕಲಾವಿದ ಮಿಮಿಕ್ರಿ ಪ್ರೇಮ್ ರವರಿಂದ ಹಾಸ್ಯ ಕಾರ್ಯಕ್ರಮ ಜನರನ್ನ ಮನರಂಜಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಬುದ್ಧಿರ್ಬಲ ಧೈರ್ಯಗಳ ಕರುಣಿಸು, ನಿರ್ಭಯತ್ವ ಆರೋಗ್ಯ ಕರುಣಿಸು, ವಾಕ್ಪಟುತ್ವ ಹರಿಸ್ಮರಣೆ ಕರುಣಿಸು. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. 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 ಪವನಪುತ್ರ ಹನುಮಾನ್ ಕಿ ಆಂಜನೇಯ. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. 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 ಪವನಪುತ್ರ ಹನುಮಾನ್ ಕಿ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನಾದಂಥ ಶ್ರೀ ಕ್ಷೇತ್ರ ದೊಡ್ಡದಾಸರಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಮುತ್ತಾಂಜನೇಯ ಸ್ವಾಮಿ ದಿವ್ಯ ಸನ್ನಿಧಾನದಲ್ಲಿ ಶ್ರೀ ಮುತ್ತಾಂಜನೇಯ ಸ್ವಾಮಿ ಎಂಬ ಹೆಸರು ಪಡೆದಿರುವಂತಹ ಸುಮಾರು 120 ವರ್ಷಗಳ ಕಾಲ ಇತಿಹಾಸ ಉಂಟು. ಇಲ್ಲಿ ಶ್ರೀ ಮುತ್ತಾಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿ ಭಕ್ತಾದಿಗಳು ಏನೇ ತಮ್ಮ ಅನಿಸಿಕೆ ಇಷ್ಟಾರ್ಥಗಳೆಲ್ಲ ಆ ಸ್ವಾಮಿ ನೆರವೇರಿಸ್ತಾ ಬರ್ತಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಬರ್ತಾ ಆ ಸ್ವಾಮಿ ದಿವ್ಯ ಸನ್ನಿಧಾನದಲ್ಲಿ ವರ್ಷ ವರ್ಷನೂ 15ನೇ ವರ್ಷ ಇದು. ಬರ್ತಾ ಬರ್ತಾ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಏನೇ ಒಂದು ಹರಕೆ ಮಾಡಿಕೊಂಡ್ರು ಅವರು ಹರಕೆ ಸದಾಕಾಲ ಈಡೇರ್ತೈತೆ. ಈ ಜಾಗದಲ್ಲಿ ಮಹತ್ವ ಹಂಗಿದೆ.
ಸುಮಾರು 15 ವರ್ಷದಿಂದ ಹನುಮ ಜಯಂತಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಇಲ್ಲಿ ಬರೀ ಫಸ್ಟ್ನೇ ಹನುಮ ಜಯಂತಿ 200 ಜನದಿಂದ ಈಗ ಒಂದು 5ರಿಂದ 6 ಸಾವಿರ ಜನ ಸೇರ್ತಾರೆ. ಈ ಹನುಮ ಜಯಂತಿಗೆ ಬಂದು ಏನೇ ಬೇಡಿಕೆಗಳನ್ನು ದೇವ್ರ ಹತ್ರ ಬೇಡಿಕೆ ಇಟ್ಟರೆ ತಿರುಗಿ ಮುಂದಿನ ವರ್ಷ ಹನುಮ ಜಯಂತಿಗೆ ತುಂಬ ಈಡೇರ್ತದೆ. ಸುಮಾರು ಜನ ಸುತ್ತಮುತ್ತ ಭಕ್ತಾದಿಗಳು ತುಮ್ಮನಹಳ್ಳಿ, ತಿಪ್ಪೇನಹಳ್ಳಿ, ಚಿಕ್ಕದಾಸರಹಳ್ಳಿ, ಶಿಡ್ಲಘಟ್ಟ, ಸುಮಾರು ಒಂದು 20-25 ಊರುಗಳು, ಬೇರೆ ತಾಲೂಕುಗಳು, ಬೆಂಗಳೂರು ಆ ಸೈಡಿಂದ ಬರ್ತಾರೆ. ತುಂಬ ಹೆಸರುವಾಸಿ ಆಗ್ತೈತೆ. ವರ್ಷ ವರ್ಷ ಸಾವಿರ ಸಾವಿರ ಜನ ಜಾಸ್ತಿ ಆಗ್ತಾ ಇದ್ದಾರೆ. ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಜನನೂ ಆ ಥರ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರ ನೀಡಿ ತುಂಬ ವಿಜೃಂಭಣೆಯಿಂದ ಮಾಡೋದಕ್ಕೆ ದೊಡ್ಡದಾಸರಹಳ್ಳಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಊರಿನ ಭಕ್ತಾದಿಗಳೆಲ್ಲನೂ ವರ್ಷ ವರ್ಷನೂ ಭಕ್ತಾದಿಗಳು ಜಾಸ್ತಿ ಆಗಿ ತುಂಬ ಗ್ರ್ಯಾಂಡಾಗಿ ಮಾಡಿ ದೊಡ್ಡದಾಸರಹಳ್ಳಿ ಮುಂದೆ ಇನ್ನೊಂದು 10 ವರ್ಷಕ್ಕೆ ಎರಡನೇ ಕೈವಾರ ಪುಣ್ಯಕ್ಷೇತ್ರ ಆಗುವಂಥ ಸಂಭವ ಇದೆ, ಸಾಧ್ಯತೆಗಳಿದೆ. ಆದ್ದರಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಆಶೀರ್ವಾದ ತಗೊಂಡು ದೇವರ ಇದಕ್ಕೆ ಕೃಪೆ ಆಗಬೇಕು ಅಂತೇಳಿ ಎಲ್ಲ ತಮ್ಮನ್ನು ಮಾಡಿ ಬೇಡ್ಕೊಳ್ತೀನಿ.
ಅದು ನಮಗೆ ಹೆಮ್ಮೆ ಅನಿಸುತ್ತದೆ. ವರ್ಷ ವರ್ಷಕ್ಕೆ ಹೆಚ್ಚಿನ ಹೆಚ್ಚಿನ ಥರ ಹೆಚ್ಚಿನ ಜನ ಸಾಗರವೇ ಹರಿದು ಬರ್ತಕ್ಕಂಥ ರೀತಿ ಇದೆ ನಮಗೆ. ಇದೇ ರೀತಿ ಮುಂದುವರಿತಾ ಹೋದರೆ ಇದೊಂದು ಪುಣ್ಯಕ್ಷೇತ್ರವಾಗಿ ನಮಗೆ ಈ ಒಂದು ಗ್ರಾಮಕ್ಕೆ, ಈ ಗ್ರಾಮದ ಜನತೆಗೆ ಒಂದು ಒಳ್ಳೆಯ ಕೀರ್ತಿಯನ್ನು ತರುತ್ತೆ. ಮತ್ತು ಆ ದೇವರಲ್ಲಿ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಎಲ್ಲರಿಗೂ ಆಯುರ ಆರೋಗ್ಯವನ್ನು ಕೊಟ್ಟು ಎಲ್ಲರನ್ನು ಕಾಪಾಡಬೇಕು.